Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮನೆ ಮಗಳು, ನಾವಂತೂ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಕಡೆ ಬಂದುಬಿಟ್ಟು ಒಲೆಗೆ ಉರಿ ಹಚ್ಚಿದ್ದೀವಿ. ಅದಾದಮೇಲೆ ನೋಡ್ತಾ ಇರ್ಬೋದು ಬೆಳಗಿನ ವಾತಾವರಣ ಹೆಂಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಇವತ್ತು ನಮ್ಮ ಮನೆ ಹತ್ರ ಎಷ್ಟು ಗುಲಾಬಿ ಹೂ ಬಿಟ್ಟಿದ್ದಾವೆ ಅಂತ ನೋಡ್ತಾ ಇರ್ಬೋದು, ಇಷ್ಟು ಬಿಟ್ಟಿದ್ದಾವೆ. ಇವಾಗ ಬಂದ್ಬಿಟ್ಟು ಕಸ ಎಲ್ಲ ಬಾಗಿಲಿಂದ ಹೊಡೆದ್ಬಿಟ್ಟು ಬಾಗಿಲು ತೊಳೆದಾಯ್ತು. ಬೊಟ್ಟಿಟ್ಟು ರಂಗೋಲಿ ಬಿಡುವಂಥ ಸಮಯ. ಬನ್ನಿ, ಇವತ್ತು ನಾನು ಯಾವ ರಂಗೋಲಿ ಬಿಡ್ತೀನಿ ಅಂತ ತೋರಿಸ್ತೀನಿ. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಏಳು ಪಾಪು ಬಂದು ಇನ್ನೂ ಎದ್ದಿಲ್ಲ, ಮಲಗಿದ್ದಾನೆ. ಈ ಕೆಲಸ ಮುಗಿಯೋಷ್ಟರಲ್ಲಿ ಅವನು ಕೂಡ ಎದ್ದೇಳ್ತಾನೆ. ಅದಾದಮೇಲೆ ಅವನಿಗೆ ಹಾಲು ಕೊಡಬೇಕು. ಇವಾಗ ಬಂದು ಹಾಲು ಕಾಯಿಸಿ ಟೀಗಿಟ್ಟು ಬಂದಿದ್ದೀನಿ. ಇದೆಲ್ಲ ಮುಗಿಸೋ ಅಷ್ಟೊತ್ತಿಗೆ ಟೀ ಎಲ್ಲ ಮರಳುತ್ತೆ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು. ಈ ಥರ ರಂಗೋಲಿ ಹಾಕ್ಕೊಂಡಿದ್ದೀನಿ. ಇನ್ನು ತುಳಸಿ ಗಿಡ ಮುಂದೆ ಏನು ರಂಗೋಲಿ ಡೈಲಿ ಹಾಕಲ್ಲ, ಏನಾದರೂ ಹಬ್ಬ ಟೈಮ್ ಅಷ್ಟೇ ಹಾಕೋಂಥದ್ದು. ಅರಶಿನ ಕುಂಕುಮ ಮಾತ್ರ ಇಟ್ಟಿರ್ತೀನಿ. ಕುಕ್ಕರು ಒಂದೇ ಆಗಿದೆ, ಹಾಗಾಗಿ ಅದನ್ನ ಫಸ್ಟ್ ವಾಶ್ ಮಾಡ್ಕೊಂಡು ಅಡುಗೆಗೆಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನೀರು ಹಾಕ್ಬಿಟ್ಟು ಈ ಥರ ಬೋರ್ಲ್ ಹಾಕಿದರೆ ಚೆನ್ನಾಗಿ ಬೇಗನೆ ವಾಶ್ ಮಾಡ್ಕೋಬೋದು. ಹಾಗಾಗಿ ಇಟ್ಟಿದ್ದೀನಿ. ಇವಾಗ ಬಂದ್ಬಿಟ್ಟು ಇದು ವೈಟ್ ಹೂವು ಜೊತೆಗೆ ದಾಸವಾಳ ಹೂವು ಇಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ವೈಟ್ ಹೂವು ಕಿತ್ಕೊತಾ ಇದ್ದೀನಿ. ಇದಂತೂ ತುಂಬ ಅಂದರೆ ತುಂಬ ಹೂವು ಬಿಡ್ತಾಯಿತ್ತು, ನೋಡ್ತಾ ಇರ್ಬೋದು. ಇವಾಗ ಹೂವನೇ ಬಿಡ್ತಾಯಿಲ್ಲ, ಮತ್ತೆ ಎಲ್ಲ ಹೊಸ್ದಾಗಿ ಚಿಗುರು ಹಾಕಿದೆ. ನೋಡಬೇಕು ಇನ್ನು ಮುಂದೆ ಚೆನ್ನಾಗಿ ಬಿಡ್ಬೋದು ಅಂತ ಅನಿಸುತ್ತೆ. ಇಲ್ಲಿಂದ ಈ ಕಡೆ ಬಿಸಿಲು ಕಾಲ ಬರೋವರೆಗೂ ಅಷ್ಟೇ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ಮಳೆಗಾಲದಲ್ಲಿ ಮಾತ್ರ ಅಷ್ಟೊಂದಾಗಿ ಹೂವು ಬಿಡಲ್ಲ. ನೋಡ್ತಾ ಇರ್ಬೋದು, ಈ ರೀತಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ಇವಾಗ ರೆಡ್ಡು ಇದು ದಾಸವಾಳ ಏನಿದೆ ಅದನ್ನ ಇಟ್ಬಿಟ್ಟು ವೈಟ್ ಕಲರು ಹೂವು ಇಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಹೂವು ಇಡ್ತೀನಿ ನಾನು. ಡೈಲಿ ಒಂದೊಂದು ಥರದ್ದು ಹೂವು ಇಡಬೇಕು, ಒಂದೇ ಥರದ್ದು ಏನೋ ಇದಾವಲ್ವ, ಇಲ್ಲದೇ ಇದ್ದರೆ ಒಂದೇ ಥರದ್ದು ಬಳಸ್ಬೋದು. ಶಾವಂತಿಗೆ ಇದ್ದಾವೆ, ಮತ್ತು ಇವಿದ್ದಾವೆ, ಗುಲಾಬಿ ಹೂವು ಇದ್ದಾವೆ. ಹಾಗಾಗಿ ಡೈಲಿ ಒಂದೊಂದು ಥರ ಇಟ್ಟರೆ ಆಯಿತು ಅಂತ ಹೇಳ್ಬಿಟ್ಟು ಇವತ್ತು ಈ ಥರ ಹೂವು ಬಳಸ್ತಾ ಇದ್ದೀನಿ ಬಾಗಿಲಿಗೆ. ಇನ್ನು ಎಲ್ಲ ಊರುಗಳಲ್ಲಿ ಮಾರಮ್ಮನ ಹಬ್ಬ ಸ್ಟಾರ್ಟ್ ಆಗ್ತವೆ ಈ ಮಂಗಳವಾರದಿಂದ. ಇವಾಗ ಫಸ್ಟ್ನೇ ಮಂಗಳವಾರನೇ ನಮ್ಮ ಅಮ್ಮವ್ರ ಊರಲ್ಲಿದೆ ಹಬ್ಬ. ಅದಾದಮೇಲೆ ನಮ್ಮ ಮನೆಯವರಿದ್ದಾರಲ್ಲ ಅವ್ರ ತಂಗಿ ಊರಲ್ಲಿ ಮತ್ತು ನಮ್ಮ ಊರಿನ ಅಕ್ಕಪಕ್ಕ ಊರುಗಳಲ್ಲಿ ಇದ್ದಾವೆ. ನಮ್ಮದು ಅದ್ರ ನೆಕ್ಸ್ಟ್ ವಾರ ನಮ್ಮದು. ಇವಾಗ ಬಂದುಬಿಟ್ಟು ಅಡುಗೆಗೆ ಅಂತ ಹೇಳ್ಬಿಟ್ಟು ಬದನೆಕಾಯಿ ಚಟ್ನಿ ಮಾಡ್ಕೋಬೇಕು ಅಂತ ಇದ್ದೀನಿ. ಮೊನ್ನೆನೇ ತರಕಾರಿ ತೊಗೊಂಬಂದಿದ್ರಲ್ವ ನಮ್ಮ ಮನೆಯವರು, ಹಾಗಾಗಿ ಹೀರೆಕಾಯಿನೂ ಹಾಕ್ಬಿಟ್ಟು ಬದನೆಕಾಯಿ ಚಟ್ನಿ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ತರಕಾರಿನೂ ತಗೊತಾ ಇದ್ದೀನಿ. ಸ್ವಲ್ಪ ಬೀನ್ಸು, ಒಂದು ಆಲೂಗಡ್ಡೆ ಮತ್ತು ಇದು ಹೀರೆಕಾಯಿ, ಬದನೆಕಾಯಿ, ಟೊಮೊಟೊ ಎಲ್ಲ ತಗೊಂಡು ಚಟ್ನಿ ಮಾಡ್ಕೊತೀನಿ. ಬದನೆಕಾಯಿ ಚಟ್ನಿ ಅಂದರೆ ವಾರದಲ್ಲಿ ಒಂದು ಟೈಮ್ ಆದರೂ ಇರಬೇಕು, ಇಲ್ಲಾಂದರೆ ಏನೋ ಮಿಸ್ ಮಾಡ್ಕೊಂಡಂಗೆ ಅನ್ಸುತ್ತೆ ನಮಗೆ. ಜಾಸ್ತಿ ಅಂದರೆ ಇದೇನೆ ಉಳ್ಸೊಪ್ಪು ಬದನೆಕಾಯಿ ನಮ್ಮ ಮನೇಲಿ ಮಾಡೋ ಅಂಥದ್ದು, ಬದನೆಕಾಯಿ ಚಟ್ನಿನೇ ಮಾಡೋ ಅಂಥದ್ದು. ಎಲ್ಲ ಥರ ಸಾಂಬಾರು ಮಾಡ್ತೀವಿ, ಅಂದರೆ ಜಾಸ್ತಿಯಾಗಿ ಇದೆ ಅಂತ ಹೇಳಿದೆ ಅಷ್ಟೇ. ಆಮೇಲೆ ಇದು ಬಿಟ್ಟರೆ ನಿಮ್ಮ ಮನೇಲಿ ಏನು ಮಾಡಿಲ್ಲ ಅಂತ ಅಂದ್ಕೋಬೇಡಿ.
ಇವಾಗ ಬಂದು ಬೀನ್ಸ್ ಎಲ್ಲ ಬಿಡಿಸಿ ಹಾಕ್ಕೊತಾ ಇದ್ದೀನಿ. ಆಲೂಗಡ್ಡೆ ಬಂದುಬಿಟ್ಟು ಹಾಕೋದು ಬೇಡ ಅಂತ ಅನ್ನಿಸ್ತು, ಹಂಗಾಗಿ ಹಾಕಲ್ಲ ಇವತ್ತು. ಹೀರೆಕಾಯಿ ಬೀನ್ಸ್ ಅಷ್ಟೇ ಹಾಕ್ಕೊತೀನಿ. ಒಂದು ಪಕ್ಷ ಬದನೆಕಾಯಿ ಇಲ್ಲ ಅಂದರೂ ಬರೀ ಬೀನ್ಸ್ ಆಗಲಿ ಆಲೂಗಡ್ಡೆ ಹಾಕಾದ್ರೂ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಚಪಾತಿ, ಮುದ್ದೆ, ಅನ್ನ ಜೊತೆ ಬೇಯಿಸ್ಕೊಂಡು ಚಟ್ನಿ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಂಡ್ರೆ ಸೇಮ್ ಬದನೆಕಾಯಿ ಚಟ್ನಿ ಥರನೇ ಅದೂ ಚೆನ್ನಾಗಿರುತ್ತೆ. ಇವಾಗ ಬಂದುಬಿಟ್ಟು ಒಂದೆರಡು ಸರಿ ವಾಶ್ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ಇವಾಗ ಎಲ್ಲ ಕಡೆಗೂ ಮಳೆ ಇರೋ ಕಾರಣ ನಿಜವಾಗ್ಲೂ ತುಂಬ ಅಂದರೆ ತುಂಬ ಗಲೀಜು ಮತ್ತು ಕೊಳ್ತಿರೋದು ಆ ಥರ ಎಲ್ಲ ಆಗಿರುತ್ತೆ. ಹಾಗಾಗಿ ಒಂದೆರಡು ಮೂರು ಸರಿ ವಾಶ್ ಮಾಡಿಬಿಟ್ಟು ಬೇಯಿಸ್ಕೊಂಡ್ಬಿಟ್ಟು ನೋಡ್ತಾ ಇರ್ಬೋದು. ಇವಾಗ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸ್ವಲ್ಪ, ಒಂದು ಎರಡು ಎಸಲಷ್ಟು ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಮಸಗುತ್ತಿಯಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಸಖತ್ತು ಟೇಸ್ಟ್ ಅಂದರೆ ಟೇಸ್ಟು. ನನಗಂತೂ ಒಂದು 3-4 ದಿನವೇ ಆಗಿತ್ತು ಚಟ್ನಿ ಮಿಸ್ ಮಾಡ್ಕೊತಿದ್ದೆ. ಹಾಗಾಗಿ ಇವತ್ತು ಮಾಡ್ಕೊಂಡ್ಬಿಟ್ಟೆ. ಚಟ್ನಿ ಎಲ್ಲ ಮ್ಯಾಶ್ ಮಾಡಿಕೊಂಡು ಇವಾಗ ಒಂದು ಈರುಳ್ಳಿ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ನಮ್ಮನೆ ಹತ್ರ ಕರ್ಬೇವಿಂದು ಒಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ. ಎಷ್ಟು ಹುಡುಕಿದ್ರೂ ಒಂದೆರಡು ಹೆಸರು ಮೂರು ಹೆಸರು ಸಿಗೋಷ್ಟೊತ್ತಿಗೆ ಹೆಚ್ಚು ಎಲ್ಲ ಸೀಡೆ ಥರ ಬಿದ್ದಿದೆ. ಅದನ್ನು ಹುಡ್ಕೊಂಬರೋದೇ ಒಂದು ಕಷ್ಟ ಆಗಿಬಿಟ್ಟಿದೆ. ಬೇರೆ ಎಲ್ಲಾದರೂ ಯಾರ ಮನೆ ಹತ್ರ ಆದರೂ ಹೋಗಿ ಕಿತ್ಕೊಂಡು ಬರೋಣ ಅಂತ ಇರೋದು ನೋಡಿದರೆ ಹೊಲದಲ್ಲಲ್ವ, ಎಲ್ಲ ಕಡೆನೂ ಇದೇ ಥರ ಇರುತ್ತೆ. ಆ ಕಡೆ ನಮ್ಮ ಅಜ್ಜಿಯರ ಮನೆ ಹತ್ರ ಎಲ್ಲ ಇರುತ್ತೆ. ಅಂದರೆ ನಮ್ಮ ಅಜ್ಜಿ ಇದ್ದಾರಲ್ಲ, ಅವ್ರಿಗಿನ್ನ ಸೀನಿಯರು, ಅವ್ರ ಮಾವನ ಹೆಂಡ್ತಿ ಅವ್ರ ಮನೆ ಹತ್ರ ಎಲ್ಲ ಇರುತ್ತೆ. ಹೋಗ್ಬೇಕು ಒಂದಿನ, ನೋಡ್ಕೊ ಬರ್ಬೇಕು ಅಲ್ಲಿ ಯಾವ ಥರ ಇದೆ ಅಂತ. ಮೋಸ್ಟ್ಲಿ ಎಲ್ಲ ಕಡೆನೂ ಒಂದೇ ಥರ ಸೀಡೆ ಬಿದ್ದಿರುತ್ತೆ ಅಂತ ಹೋಗಿಲ್ಲ. ನೋಡ್ತಾ ಇರ್ಬೋದು. ಇವಾಗ ಸ್ವಲ್ಪ ಮಾಗಿತ್ತು, ಆವಾಗಲೇ ಚಟ್ನಿ ಎಲ್ಲ ಮ್ಯಾಶ್ ಮಾಡಿರೋಂಥ ಚಟ್ನಿ ಹಾಕಿದ್ದೀನಿ. ಇವಾಗ ಬಂದು ನಮ್ಮ ಮನೆಯವ್ರಿಗೆ ಅಂಗಡಿಗೆ ಟೈಮ್ ಆಗಿದೆ, ಊಟಕ್ಕೆ ಇಟ್ಟಿದ್ದೀನಿ ಅನ್ನ. ಫಸ್ಟ್ ಮುದ್ದೆ ಊಟ ಮಾಡಿ ಆಮೇಲೆ ಅನ್ನ ಊಟ ಮಾಡೋ ಅಂಥದ್ದೆಲ್ಲ. ಹಂಗಾಗಿ ಇವಾಗ ಬಂದು ವೇದು ಪಾಪನ ಒಂದು ರೌಂಡ್ ಕರ್ಕೊಂಡು ಹೋಗ್ತೀನಿ ಅಂತ ನಮ್ಮ ಮನೆಯವರು ಕರ್ಕೊಂಡು ಹೋಗಿದ್ದಾರೆ. ನೋಡ್ತಾ ಇರ್ಬೋದು ಮೇಕೆ ಎಷ್ಟು ಚೆನ್ನಾಗಿ ಮಲಗಿದೆ. ವೇದು ಪಾಪು ಅವ್ರ ಅಪ್ಪ ಜೊತೆ ಬಿಟ್ಟು ಬರ್ತಾ ಇಲ್ಲ, ತುಂಬ ಆಟ ಮಾಡ್ತಾ ಇದ್ದಾನೆ. ನೋಡ್ತಾ ಇರ್ಬೋದು, ಭಾಳ ಹತ್ಬಿಟ್ಟ ಇವತ್ತು.
ಜಾಣ ಆಗ್ಬೇಕಮ್ಮ, ಜಾಣ ಅಳ್ಬಾರ್ದು, ಜಾಣ ಆಗ್ಬೇಕು. ನೋಡಿ ಪಾಪ ಅಳ್ತೈತಿದು.
ಇವಾಗ ಬಂದು ವೇದು ಪಾಪುಗೆ ಚಿಂಟು ಟಿವಿ ಇಟ್ಕೊಟ್ಟಿದ್ದೀನಿ, ಹೆಂಗೋ ಮರ್ಸೋಣ ಅಂತ.
ವೇದ ಪಾಪನ ಸಮಾಧಾನ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಮತ್ತು ಪಡ್ಲಿ ಮರಿ ಕೂಡ ಸುತ್ತರ್ಕೊಂಡಿದ್ದೆ, ಹೋಗಿ ನೋಡ್ಕೊಂಬ ಅಂತ ಹೇಳಿತ್ತು ಅವ್ರ ಅಪ್ಪಾಜಿ. ಹಂಗಾಗಿ ನಾನು ಪಾಪು ಇಬ್ಬರು ಹೋಗ್ತಾ ಇದ್ದೀವಿ. ನಮ್ಮ ಪಾಪು ಜಾಣ ಆಗಿದ್ದಾನೆ, ಇವಾಗ ಅಳಲ್ಲ.
ಒಂದೊಂದು ದಿನ ಹತ್ಬಿಡ್ತಾನೆ, ಒಂದೊಂದು ದಿನ ಅಳಲ್ಲ. ಇವತ್ತಂತೂ ತುಂಬ ಹತ್ತ ಅವ್ರ ಅಪ್ಪಾಜಿ ಹೋದ್ಮೇಲೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ಅಂತ. ಇವು ದಸರಾ ದೀಪಾವಳಿಗೆ ತುಂಬ ಚೆನ್ನಾಗಿ ಸಿಗ್ತವೆ. ಆ ಟೈಮಿಗೆ ಬರೋವಂತಾನೆ ಹಾಕಿದ್ದಾರೆ. ಏನೋ ದೇವ್ರ ದಯದಿಂದ ಬಂದರೆ ಸಾಕು ಅಂತ ಅನಿಸುತ್ತೆ ಹೂವು. ಎಲ್ಲರೂ ಅದೇ ಟೈಮಲ್ಲೇ ಬರಲಿ ಅಂತ ಈ ಥರ ಹೂವು ಹಾಕೋದು. ಇವಾಗ ನೋಡ್ತಾ ಇರ್ಬೋದು ಬೆಳಗ್ಗೆ ಕಟ್ಟಾಕಿರುವಂಥ ಬದನೆ ಮರಿ ನಮ್ಮ ಮನೆಯವರು.
ಈ ರೀತಿ ನಮ್ಮ ಪಡ್ಲಿ ಮರಿ ಸುತ್ತರ್ಕೊಂಡ್ಬಿಟ್ಟಿದೆ ನೋಡಿ.
ಇವಾಗ ಬಂದ್ಬಿಟ್ಟು ಹಿಂಗೆ ಒಂದು ಮರಕ್ಕೆ ಸುತ್ತಾಕೊಂಡ್ಬಿಟ್ಟಿದೆ. ಹಂಗಾಗಿ ನಾನು ವೇದು ಪಾಪು ಮಿಂಚಪ್ಪ ಹೋಗ್ಬಿಟ್ಟು ಬಿಡಿಸಿ ಬರ್ತೀನಿ ಅಂತ ನಿಲ್ಲಿಸ್ತಾ ಇದ್ದೀನಿ.
ನಮ್ಮ ವೇದ ಪಾಪು ಇವಾಗ
ಹೆಂಗೋ ಅಪ್ಪು ನೋಡು ಪಾಪ ಆಯಿ ಆಗೈತೆ ಅಂತ ನಯಾಸ್ ಮಾಡಿಬಿಟ್ಟು ಇಳಿಸಿದ್ದೀನಿ. ಆಯಿತು ಅಂತ ಹೇಳ್ಬಿಟ್ಟು ಇಳಿದು ಅಮ್ಮ ನಾನು ಇಲ್ಲಿ ನಿಂತ್ಕೊಂತೀನಿ, ಹೆಂಗೋ ಹೆಂಗೋ ಏನು ದೊಡ್ಡದಾಗೇನೆ ವೇದು ಪಾಪ ಆರಾಮಾದ, ಅಳೋದು ನಿಲ್ಲಿಸ್ಬಿಟ್ಟ ಅಂತ ಖುಷಿಗೆ ನೋಡ್ತಾ ಇರ್ಬೋದು. ಬಿಚ್ಚೋಣ ಅಂತಂದರೆ ಇದು ಮುಳ್ಳಿನ ಗಿಡಕ್ಕೆ ಸುತ್ತಾರ್ಕೊಂಡಿರೋದ್ರಿಂದ ನಾನೆಲ್ಲಿ ಹೋದರೆ ಹಿಂಗೆ ಬಗ್ಗಿಸ್ಬಿಡುತ್ತೆ ಅನ್ನೋ ಭಯ. ನಾನು ಅದು ಗಂಟು ಬಿಚ್ಚಕ್ಕೆ ಹೋದರೆ ಆ ಮುಳ್ಳಿನ ಗಿಡ ನನ್ನ ಮೇಲೆ ಬಾಗ್ಬಿಡುತ್ತೆ. ಹಂಗಾಗಿ ಎಷ್ಟು ಟ್ರೈ ಮಾಡಿ ನೋಡಿದೆ ಬರಲಿಲ್ಲ. ಹಾಗಾಗಿ ಬಡ್ಡೆಯಲ್ಲಿ ಏನು ಕಟ್ಟಿದ್ದಾರೆ ಅದೇ ಹಗ್ಗ ಬಿಚ್ಚಿಬಿಡೋಣ ಅಂತ ಬಿಚ್ತಾ ಇದ್ದೀನಿ. ಇದು ಪಾಪು ಇವಾಗ ನಾನು ಇದನ್ನೆಲ್ಲ ಬಿಚ್ಚಕ್ಕೆ ಬಂದಿದ್ನಲ್ಲ, ಅವನು ಕ್ಯಾಮ್ರಾ ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡ್ತಾ ಇದ್ದಾನೆ. ಅಂತೂ ಇಂತೂ ವೇದು ಪಾಪ ಸುಮ್ಮನೆ ಆದ. ನಂದಿನ್ನೂ ಊಟ ಆಗಿಲ್ಲ, ಮನೆಗೆ ಹೋಗ್ಬಿಟ್ಟು ಊಟ ಮಾಡಬೇಕು. ಫಸ್ಟ್ ಹೊಟ್ಟೆ ಬೇರೆ ಹಸಿವು ಆಗ್ತಾಯಿದೆ. ವೇದು ಪಾಪ ನಡ್ಕೊಂಡು ಬಂದೆ, ಹೆಂಗೋ ಅವನು ಕೂಡ ಸುಮ್ಮನೆ ಆಗ್ತಾನೆ ಅಂತ ಹೇಳ್ಬಿಟ್ಟು ಇದನ್ನು ಇವಾಗ ಬೇರೆ ಜಾಗಕ್ಕೆ ಶಿಫ್ಟ್ ಮಾಡಿಬಿಟ್ಟು ಮನೆಗೆ ಹೋಗ್ತೀನಿ. ಬಟ್ಟೆ ಕೂಡ ವಾಶಿಗೆ ಹಾಕಿ ಬಂದಿದ್ದೀನಿ. ಇವಾಗ ಬಂದು ಇದನ್ನು ಎಳ್ಕೊಂಡು ಹೋಗಿ ಬೇರೆ ಕಡೆ ಕಟ್ಟೋಣ ಅಂದರೆ ಅದು ಅದ್ರ ಜಾಗ ಬಿಟ್ಟು ಬರ್ತಾನೇ ಇಲ್ಲ. ಎಷ್ಟು ಹೇಳಿದ್ರು ಹಂಗೋ ಹಿಂಗೋ ಮಾಡಿ ಎಳ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಆರಾಮಾಗಿ ಇವಾಗ ಪತ್ಲಿ ಮರಿ ಮೇಯಿಸ್ತೀನಿ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾ ಇದ್ದಾನೆ. ಅಂತೂ ಇಂತೂ ಸುಮ್ಮನೆ ಆದ. ಹಿಂಗೆ ರೋಡಲ್ಲಿ ದೊಡ್ಡ ದೊಡ್ಡ ಕಲ್ಲು ಈ ಥರ ಕಡ್ಡಿ ಏನು ಬಿದ್ದಿರ್ತವೆ ಅವನ್ನೆಲ್ಲ ಡೈಲಿ ಹಿಂಗೆ ಬರುವಾಗ ಆ ಕಡೆ ಬಿಸಾಕಿ ಬರ್ತಾನೆ. ಇದು ಒಳ್ಳೆಯ ಅಭ್ಯಾಸ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನೆ ಇರ್ತೀನಿ. ಬಾಪ್ಪ ಆ ಕಡೆ ಶಾದರೆ ಅಂತ ಕರೆದ್ರೆ ಇಲ್ಲ ನಾನು ಒಬ್ಬನೇ ಬರ್ತೀನಿ ಅಂತ ಹೇಳ್ತಿದ್ದಾನೆ. ಆಯಿತು ನಾನು ನೀನು ರನ್ನಿಂಗ್ ರೇಸ್ ಹೋಗ್ಬಿಡೋಣ ಅಂತ ಹೇಳ್ತಾ ಇದ್ದೀನಿ. ನಾನು ನಿನಗಿನ್ನ ಮುಂಚೆ ಮನೆಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾನೆ. ಇವಂದು ಸಹ ಇನ್ನೂ ಊಟ ಆಗಿಲ್ಲ. ಈ ಥರ ನಾನು ವೇದು ಪಾಪು ಇಬ್ಬರೂ ಮನೆಗೆ ಬಂದಿದ್ದಾಯಿತು. ವಾಶಿಗೆ ಹಾಕಿದ್ನಲ್ವ ಬಟ್ಟೆನ ಒಂದ್ಸರಿ ನೋಡಿಬಿಟ್ಟೆ. ಯಾಕಂದರೆ ಆಗುತ್ತೋ ರನ್ ಆಗ್ತಿದೆಯಾ ಇಲ್ಲ ಅಂತ ಒಂದ್ಸರಿ ಎಲ್ಲಾದರೂ ಹಿಂಗೆ ಹೊರಗಡೆ ಹೋಗಿ ಬಂದರೆ ಚೆಕ್ ಮಾಡಬೇಕು. ಒಂದೊಂದು ಸರಿ ಅರ್ಧಕ್ಕೆ ನಿಂತು ಬಿಟ್ಟಿರುತ್ತೆ, ಕರೆಂಟ್ ಬೇರೆ ಹೋದಂಗೆ ಆಗಿರುತ್ತಲ್ಲ, ಹಂಗಾಗಿ ಇದು ಮಿಕ್ಸಿನ ರೆಡಿ ಮಾಡಿಸ್ಕೊಬರಕ್ಕೆ ತಗೊಂಡೋಗ್ತೀನಿ ಅಂದರೆ ಇದು ತುಂಬ ಹಳೆ ಮಿಕ್ಸಿ, ಇಲ್ಲಿ ಚೆನ್ನಾಗಿದೆ ಮೋಟ್ರು ಅಂತ ಹೇಳ್ಬಿಟ್ಟು ರೆಡಿ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಇದಕ್ಕೆ ಬ್ಯಾಗ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಮನೆ ಹತ್ರನೇ ಬಿಟ್ಟೋಗಿದೆ ಅವ್ರ ಅಪ್ಪಾಜಿ. ದೋಸೆಗೆ ಅಕ್ಕಿ ನೆನೆಸೋಣ ಅಂತ ಮೊನ್ನೆಯಿಂದ ಅಂದ್ಕೊತಿದ್ದೆ, ಮರ್ತು ಮರ್ತು ಹೋಗ್ತಾಯಿತ್ತು. ಹಂಗಾಗಿ ಇವತ್ತೊಂದೆರಡು ಗ್ಲಾಸಷ್ಟು ಅಕ್ಕಿ ಹಾಕ್ಕೊಂಡು ಒಂದು ಸ್ವಲ್ಪ ಉದ್ದಿನಬೇಳೆ ಅದನ್ನ ಹಾಕ್ಬಿಟ್ಟು ವಾಶ್ ಮಾಡ್ಕೊಳ್ಳೋಣ ಅಂತ ಇವಾಗ ಫಸ್ಟ್ ಬರೀ ಅಕ್ಕಿ ಒಂದೇ ಹಾಕ್ಕೊಂಡು ವಾಶ್ ಮಾಡ್ಕೊತಾ ಇದ್ದೀನಿ. ಇದು ಪಾಪು ಅಂತೂ ಅವನಿಗೆ ಇಂಜೆಕ್ಷನ್ ಮಾಡಿದ್ರಲ್ಲ, ಅದು ಸಿರಂಜು ತೊಳ್ಕೊಟ್ಟಿದ್ದೆ, ಹಂಗಾಗಿ ಎಲ್ರಿಗೂ ಸೂಜಿ ಮಾಡ್ತೀನಿ ಸೂಜಿ ಮಾಡ್ತೀನಿ ಅಂತ ಆಟ ಆಡ್ತಾ ಇದ್ದಾನೆ. ಇನ್ನು ಕರೆಂಟ್ ಹೋಗಿಲ್ಲ ಇದೆ, ಹಂಗಾಗಿ ನೋಡ್ತಾ ಇರ್ಬೋದು. ಇದು ಒಂದೇ ಮೋಟ್ರ್ ಚಾಲು ಮಾಡಿರೋದು. ಇದು ಮಳೆ ಬಂದರೂ ಮಳೆ ಇಲ್ದಿದ್ರು ಇಷ್ಟೇ ನೀರು ಬರೋದು. ಇದು ಎಷ್ಟಾದರೂ ಹಳ್ಳ ಹರೀಲಿ ಇಷ್ಟೇ ಇದು ಜಾಸ್ತಿ ಬರಲ್ಲ. ಬೇರೆ ಟೈಮಲ್ಲಿ ಮಳೆ ಹೋಗಿರೋ ಕಾಲದಲ್ಲೂ ಇಷ್ಟೇ ಬರುತ್ತೆ. ಹಂಗಾಗಿ ಇದೊಂಥರ ಫೇವ್ರೇಟ್ ಅಂತಲೇ ಹೇಳ್ಬೋದು ನಮ್ಮನೇಲಿ ಈ ಬೋರು. ನೋಡ್ತಾ ಇರ್ಬೋದು, ಒಂದು 5-6 ಸಲ ವಾಶ್ ಮಾಡ್ಕೊಂಡಿದ್ದೀನಿ.
ರೇಷನ್ ಅಕ್ಕಿನ. ಇಷ್ಟು ಬಂದುಬಿಟ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಇವಾಗೂ ಇದನ್ನ ಹಾಕ್ಬಿಟ್ಟು ಒಂದು ಎರಡು ಸಾರಿ ವಾಶ್ ಮಾಡಿಬಿಟ್ಟು ನೀರನ್ನೇನು ವೇಸ್ಟ್ ಮಾಡಲ್ಲ, ಪಟ್ಲಿ ಮರಿ ಕುಡಿತಾವಂತ ಹೇಳ್ಬಿಟ್ಟು ಎಲ್ಲ ಒಂದು ಬಕೆಟಿಗೆ ಹಂಗೆ ಸ್ಟೋರ್ ಮಾಡಿಟ್ಟಿರ್ತೀನಿ. ಇನ್ನು ವೇದು ಪಾಪ ಊಟ ಮಾಡಿಸಿ, ನಾನು ಊಟ ಮಾಡಿ, ಅವ್ನಿಗೆ ಸ್ನಾನ ಮಾಡಿಸಿ, ಬಟ್ಟೆ ಎಲ್ಲ ಜಾಲಾಡಿ, ಪಾತ್ರೆ ಎಲ್ಲ ತೊಳೆದು ಮತ್ತೆ ಇನ್ನೂ ಎರಡು ಸಾರಿ ನಾನು ಅಡ್ಡಾಡೋಂಥದ್ದಿದೆ ಪಟ್ಲಿ ಮರಿ ಹತ್ರ. ಯಾಕಂದರೆ ಒಂದು ಸಾರಿ ನೀರು ಇಡಬೇಕು, ಒಂದು ಸಾರಿ ಮೊಸರು ಇಡಬೇಕಲ್ಲ, ಹಾಗಾಗಿ ನೋಡ್ತಾ ಇರ್ಬೋದು. ಇವಾಗ ಈ ಥರ ಇನ್ನೊಮ್ಮೆ ವಾಶ್ ಮಾಡಿ ನೀರು ಬಗ್ಗಿಸಿ ನೆನೆ ಹಾಕ್ತಾ ಇರ್ತೀನಿ. ಯಾವಾಗಲೂ ಹಿಂಗೇ ನಾನು ರೇಷನ್ ಅಕ್ಕಿಯಿಂದನೇ ಇಡ್ಲಿ ದೋಸೆ ಎಲ್ಲ ಮಾಡಿಕೊಡೋದು. ಇದು ತುಂಬ ಚೆನ್ನಾಗಿರೋಂಥದ್ದು, ರವೆ ಏನು ತರಿಸಲ್ಲ ನಾನು. ಇದಾದಮೇಲೆ ಊಟ ಎಲ್ಲ ಆಯಿತು ನನ್ನದು. ವೇದು ಪಾಪು ಒಂದೆರಡು ತುತ್ತಷ್ಟು ವೇದು ಅವ್ರ ಅಪ್ಪಾಜಿ ಜೊತೆ ತಿಂದಿದ್ದು, ಹಾಗಾಗಿ ಫಸ್ಟು ನಾನು ಊಟ ಮಾಡಿ ಆಮೇಲೆ ತಿನ್ನಿಸಿದ್ರಾಯ್ತು ವೇದು ಪಾಪುಗೆ ಅಂತ ಹೇಳ್ಬಿಟ್ಟು ಊಟಕ್ಕೆ ಕುಂತಿದ್ದೀನಿ ನಾನು. ವೇದು ಪಾಪು ನೋಡ್ತಾ ಇರ್ಬೋದು, ನೀರೆಲ್ಲ ತಗೊಳೋದು, ವಾಷಿಂಗ್ ಮಿಷಿನ್ಗೆ ಹಾಕೋದು, ಈ ಥರ ಆಟ ಆಡ್ತಾ ಇದ್ದಾನೆ. ಇನ್ನೂ ಸ್ನಾನ ಮಾಡಿಸ್ಬೇಕಲ್ಲ, ಆಡಲಿ ಆಡಲಿ ಅಂತ ಸುಮ್ಮನೆ ಬಿಟ್ಟಿದ್ದೀನಿ. ಇವಾಗ ಬಂದುಬಿಟ್ಟು ಫಸ್ಟ್ ಹಾಕಿರೋಂಥ ಬಟ್ಟೆನೆಲ್ಲ ತೆಗಿತಾ ಇದ್ದೀನಿ. ತೆಗೆದು ಇದನ್ನು ಜಾಲಾಡಿ ಒಣಗಾಕೋಣ. ತುಂಬ ಬಿಸಿಲಿದೆ ಇವತ್ತು, ಇವತ್ತೇನು ಮಳೆ ಅನ್ನೋ ಇದೇನೇ ಇಲ್ಲ, ಚೆನ್ನಾಗಿ ಬಿಸಿಲು ಬರ್ತಾಯಿತ್ತಲ್ಲ, ಹಾಗಾಗಿ ಬೇಗ ಬೇಗ ಒಣಗಾಕ್ಬಿಡೋಣ, ಡ್ರೈ ಏನು ಹಾಕೋದು ಬೇಡ ಅಂತ ಹೇಳ್ಬಿಟ್ಟು ಇದನ್ನೇನಿಲ್ಲ ಅಂದರೂ ಒಂದು 3 ಸರಿ ಜಾಲಾಡ್ಕೊಡ್ಬೇಕು ನಾವು, ಒಳ್ಳೆಯ ನೀರು ಹಾಕ್ಬಿಟ್ಟು. ಹೆಂಗೋ ನೀರು ಕೂಡ ಬರ್ತಾಯಿತ್ತಲ್ವ, ಹಾಗಾಗಿ ಈ ಥರ ಜಾಲಾಡ್ತಾ ಇದ್ದೀನಿ. ನೀರು ಬರುವಾಗಾದರೆ ಕೆಲಸಗಳು ಬೇಗ ಬೇಗ ಆಗುತ್ತೆ, ಮತ್ತು ತೋಡ್ಕೊಳ್ಬೇಕನ್ನೋ ಫಜೀತಿನೂ ಇರಲ್ವಲ್ಲ, ಹಾಗಾಗಿ ನೀರು ಬರೋ ಅಷ್ಟರಲ್ಲಿ ಇವನ್ನೆಲ್ಲ ಮುಗಿಸ್ಬಿಡೋಣ ಅಂತ ಮುಗಿಸ್ತೀನಿ. ನಾನು ಊಟ ಮಾಡಿದ ಮೇಲೆ ವೇದು ಪಾಪಗೆ ಊಟ ಮಾಡಿಸೋಣ ಅಂತ ಹೋದರೆ ಏನು ಮಾಡಿದ್ರು ಊಟ ಮಾಡಲಿಲ್ಲ. ನಾನು ಆಗಲೇ ಉಂಡಿದ್ದೀನಿ ಉಂಡಿದ್ದೀನಿ ಅಂದ. ಆಗಲೇ ಇನ್ನೂ ಒಂದು 12 ಗಂಟೆವರೆಗೂ ಟೈಮ್ ಇದೆ ಅವ್ನು ಮಲಗೋಕ್ಕೆ. ಫಸ್ಟ್ ಇವನು ಜಾಲಾಡ್ಬಿಟ್ಟು ಅವ್ನಿಗೆ ಊಟ ಮಾಡಿಸಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲ ಜಾಲಾಡ್ತಾ ಇದ್ದೀನಿ. ಹಿಂಗೆ ಏನೋ ಸಿಗಿಸ್ಕೊಂಡ್ರೆ ಚೆನ್ನಾಗಿ ಅಂತ ಹೇಳ್ಬಿಟ್ಟು ಸಿಗಿಸ್ಕೊಂಡೆ, ಯಾಕಂದರೆ ಇಲ್ಲಾಂದರೆ ಡ್ರೆಸ್ ಮೇಲೆಲ್ಲ ಸಿಡಿದ್ಬಿಟ್ಟು ನೆಂದ್ಬಿಡುತ್ತಲ್ಲ, ಹಾಗಾಗಿ. ಹಿಂಗೆ ಅವನ್ನೆಲ್ಲ ಬೇಗ ಬೇಗ ಜಾಲಾಡ ಒಣಗಾಕಿದ್ದು ಆಯಿತು. ಇವಾಗ ಅವನಿಗೆ ಬೇಗ ಬೇಗ ಊಟ ಮಾಡಿಸ್ಬೇಕು. ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಇನ್ನೂ ಅರ್ಧ ವಾಶ್ ಆಗೋವಿದ್ದಾವೆ.
ಯಾಕೆ ಹಿಟ್ಟಿನ ಚೀಲ ಹಿಂಗೆ ಕೆಡವಿದೀಯಾ?
ಅಷ್ಟರಲ್ಲಿ ಅವ್ನಿಗೆ ಊಟ ಮಾಡಿಸಿ ನೋಡ್ತಾ ಇರ್ಬೋದು ಹೆಂಗೆ ಅಳ್ಳಿದ್ದಾನೆ ಅಂತ ಹೇಳ್ಬಿಟ್ಟು ಒಂದೇ ಸಾರಿ ಅವನಿಗೆ ಊಟ ಮಾಡಿಸಿದ ಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ನೋಡಲ್ಲ ಹೆಂಗೆ ಕೆಡವಿದೀಯ. ಬಾ ಸ್ನಾನ ಮಾಡು, ಬಾ ಬಾ ಸ್ನಾನ ಮಾಡು. ನೋಡು ಪರ್ಕೆನೆಲ್ಲ ಹೆಂಗೆ ತೆಗ್ದಿಟ್ಟಿದೀಯ ನೋಡು. ಬಾ ಸ್ನಾನ ಮಾಡು, ಬಾಪ ಸ್ನಾನ ಮಾಡು.
ಬೆಳಗ್ಗೆ ಅವರಪ್ಪ ರಾಗಿ ಹಿಟ್ಟು ಹಾಕ್ಸ್ಕೊಂಬಂದಿದ್ರು. ಅದು ಮುಷ್ಣಿ ಬಿಚ್ಚಿರಲಿಲ್ಲ, ಗಾಳಿ ಆಡಬೇಕು ಅಂತ ಹೇಳ್ಬಿಟ್ಟು ಬಿಚ್ಚಿಟ್ಟು ಬಂದರೆ ಅದನ್ನೆಲ್ಲ ಕೆಳಗಡೆ ಕೆಡವಿದ್ದಾನೆ. ಅಕ್ಕಿ ಮಾಡ್ಕೋಬೇಕು, ನಾಳೆ ಮಾಡಿದರೆ ಆಯಿತು, ಇವತ್ತು ಕೆಲಸ ಆಗಲ್ಲ ಅಂತ ಹೇಳ್ಬಿಟ್ಟು ಇಟ್ಟಿದ್ರೆ ಅದನ್ನು ಕೂಡ ಹೊರಗಡೆ ತೆಗೆದ್ರೆ ಈ ಥರ ಎಲ್ಲ ಒಳಗಡೆ ಅರಳ್ಬಿಟ್ಟಿದ್ದಾನೆ. ಸ್ನಾನಕ್ಕೆ ಕರೆದ್ರೆ ಏನು ಮಾಡಿದ್ರು ಸ್ನಾನ ಮಾಡೋಕ್ಕೆ ಬರಲಿಲ್ಲ. ಹಂಗಾಗಿ ಅಕ್ಕಿ ನೀರೆಲ್ಲ ಇತ್ತಲ್ವ, ಇದನ್ನು ಫಸ್ಟು ತಗೊಂಡೋಗ್ಬಿಟ್ಟು ಪಟ್ಲಿ ಮರಿಗೆಲ್ಲ ಕುಡಿಸ್ಕೊಂಡ್ಬಿಡೋಣ ಅಂತ ತಗೊಂಡೋಗ್ತಾ ಇದ್ದೀನಿ. ಅರ್ಧ ಬಟ್ಟೆ ಮಾತ್ರ ಒಣಗಾಕಿದ್ದೀನಿ, ಇನ್ನು ಅರ್ಧ ವಾಶ್ ಆಗ್ತಾ ಇದ್ದಾವೆ. ಇವಾಗ ಬಂದು ಟೈಮ್ ಒಂದು 12 ಗಂಟೆ ಆಗಿದೆ. ತುಂಬ ಬಿಸಿಲಿರೋದ್ರಿಂದ ನೀರು ಕುಡಿತವೆ ಇವಾಗಲೇ ಆದರೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ನಮ್ಮ ವೇದು ಪಾಪುಗೆ ಲಿಟ್ಲ್ ಕೃಷ್ಣ ಅಂದರೆ ತುಂಬ ಫೇವ್ರೇಟು. ಹಂಗಾಗಿ ಫಸ್ಟ್ ಇವನು ನೀರಿಟ್ಟು ಬಂದರೆ ಅವನಿಗೆ ಸ್ನಾನಕ್ಕೆ ನೀರು ಕೂಡ ಕಾದಿದ್ದಾವೆ. ಅಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಆಗುತ್ತೆ ನಾನು ಅವಕ್ಕೆಲ್ಲ ನೀರಿಟ್ಟು ಬರೋ ಅಷ್ಟೊತ್ತಿಗೆ. ಅವನು ಕೂಡ ಹೊರಗಡೆ ಬರಲ್ಲ ಈ ಲಿಟ್ಲ್ ಕೃಷ್ಣ ನೋಡಿಕೊಂಡು ಅಂತ ಹೇಳ್ಬಿಟ್ಟು ಫಸ್ಟ್ ಅವಕ್ಕೆ ನೀರಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ಬಿಸಿಲಂತೂ ಸುಮ್ಮನೆ ಹುರ್ದೋಗ್ತಾ ಇದೆ, ಎಂಥ ಮಳೆ ಬರುತ್ತೋ ಗೊತ್ತಿಲ್ಲ, ತುಂಬ ಬಿಸಿಲು ಅಂದರೆ ಬಿಸಿಲು. ಪಟ್ಲಿ ಮರಿ ಪಾಪ ಬಾಯಾರಿಸ್ಕೊಂಡ್ಬಿಟ್ಟಿದ್ದಾವೆ, ಎಲ್ಲವನ್ನೂ ಕುಡಿತಾ ಇದ್ದಾವೆ. ನೋಡ್ತಾ ಇರ್ಬೋದು, ಇದು ನಮ್ಮ ಊರಲ್ಲಿ ಬರುವಂಥ 12:30 ಬಸ್ಸು, ಮಧ್ಯಾಹ್ನ ಟೈಮು. ಇದು ಬಿಟ್ಟರೆ ನೆಕ್ಸ್ಟ್ 3 ಗಂಟೆವರೆಗೂ ಬಸ್ ಇಲ್ಲ. ಇವಾಗ ಹೋಗ್ತಾ ಇದೆಯಲ್ಲ ಅದೇ ಬಸ್ಸು. ಇದು ಬಂದು ಶನಿವಾರದ ವಿಡಿಯೋ ಆಗಿರುತ್ತೆ. ಒಂದೊಂದೇ ಪಟ್ಲಿ ಮರಿ ಕುಡಿಯೋ ಅಷ್ಟೊತ್ತಿಗೆ ಏನಿಲ್ಲ ಅಂದ್ರೂ ಒಂದು ಅರ್ಧ ಗಂಟೆ ಆದರೂ ಬೇಕಾಗುತ್ತೆ. ಲೇಟು ನಿಧಾನಕ್ಕೆ ಕುಡಿತಾವವು. ಇದೇ ಬಂದು ಒಂದು ಸ್ವಲ್ಪ ಭಾಳ ಹೊತ್ತು ತನಕ ಕುಡಿಯೋದು, ಅದಕ್ಕೆ ಇದನ್ನು ನೋಡ್ತಾ ಅದನ್ನು ಇದನ್ನು ನೋಡ್ತಾ ಕುಡಿತಾ ಇದೆ. ಇದನ್ನೇನು ಆ ಕಡೆ ಈ ಕಡೆ ನೋಡ್ತೈತಲ್ವ, ಹಾಗಾಗಿ ಫಸ್ಟ್ ಅವಕ್ಕೆಲ್ಲ ಇಟ್ಟು ಬಂದು ಲಾಸ್ಟಿಗೆ ಇಡ್ತೀನಿ ನಿಮಗೆ ಅಂತ ಹೋಗ್ತಾ ಇದ್ದೀನಿ. ಅದು ಕೂಡ ನನ್ನ ಹಿಂದೆಯೇ ಬರ್ತಾ ಇದೆ. ಪಟ್ಲಿ ಮರಿಗೆ ಹಾಕೋಂಥ ಹಿಟ್ಟೆಲ್ಲ ಖಾಲಿ ಆಗಿಬಿಟ್ಟಿದೆ. ಇನ್ನು ರಾಗಿ ಹಿಟ್ಟನ್ನು ಇವತ್ತು ಹಾಕ್ಸ್ಕೊಂಬಂದಿರೋ ಹಿಟ್ಟಲ್ಲೇ ಎಲ್ಲ ಜರಡಿ ಹಿಡಿದ್ಬಿಟ್ಟು ಇಟ್ಕೊಬೇಕು. ಅಂಗನವಾಡೀಲಿ ಕೊಡ್ತಾಯಿದ್ರಲ್ಲ ಫುಡ್ಡು, ಅದೆಲ್ಲ ನಾಯಿ ನೈಟು ಎಳ್ಕೊಂಡು ಹೋಗ್ಬಿಡ್ತು. ಬಾಗ್ಲಿಂಗೆ ನಾನು ಹಾಕಿರಲಿಲ್ಲ ಒಂದು ಟೈಮು, ಬಚ್ಚಲು ಮನೇಲಿ ಇಟ್ಟಿರ್ತಿದ್ವಿ, ಅದನ್ನೆಲ್ಲ ಎಳ್ಕೊಂಡು ಹೋಗಿ ಖಾಲಿ ಮಾಡಿಬಿಟ್ಟಿದ್ದಾವೆ ಅವು. ಇವಾಗ ಬಂದು ನೋಡ್ತಾ ಇರ್ಬೋದು ಎಲ್ಲ ಮರಿಗಳ ನೀರು ಕುಡಿದಿದ್ದಾವೆ. ಇವಾಗ ಬಕೆಟ್ನ ಇಲ್ಲೇ ಬಿಟ್ಟು ಹೋಗ್ತೀನಿ. ಇನ್ನೊಮ್ಮೆ ಬರಬೇಕು ಹತ್ರ, ಯಾಕಂದರೆ ಒಂದು 3 ಗಂಟೆ 3:30ಗೆಲ್ಲ ಬರ್ತೀನಿ. ಅವಕ್ಕೆ ಫುಡ್ಡು ಅಂದರೆ ವೇಸ್ಟ್ ನಾವು ಊಟ ಮಾಡಿ ಬಿಟ್ಟಿರೋ ಅಂಥ ಅನ್ನ ಮುದ್ದೆ ಎಲ್ಲ ರಾತ್ರಿದೆಲ್ಲ ಹಾಗೆ ತೆಗೆದಿಟ್ಟಿರ್ತೀನಿ, ಅದನ್ನು ತಿಂತಾವಲ್ವ, ಹಾಗಾಗಿ ಇಲ್ಲೇ ಬಂದು ಇಡ್ತೀನಿ. ಮನೆಗೆ 5 ಗಂಟೆಗೆ ನಾನು 6 ಗಂಟೆ 5 ಗಂಟೆಗೆಲ್ಲ ಇವನ್ನ ಹಿಡ್ಕೊಂಡೋಗಿ ಮನೆ ಹತ್ರ ಕಟ್ಟೋದು. ಅಲ್ಲಿ ಅಷ್ಟೊತ್ತಿಗೆ ಮೆಕ್ಕೆಜೋಳ ತಿನ್ನಬೇಕಲ್ಲ, ಎರಡು ಒಂದೇ ಸತಿ ಇಕ್ಕದು ಬೇಡ ಅಂತ ಹೇಳ್ಬಿಟ್ಟು ಉಳಿದಿರೋಂಥ ವೇಸ್ಟ್ ಫುಡ್ಡೆಲ್ಲ ತಗೊಂಬಂದು ಇದಕ್ಕೆ ಇಡ್ತೀನಿ. ಇನ್ನು ಇಲ್ಲಿಂದ ಹೋದ ತಕ್ಷಣ ವೇದು ಪಾಪಗೆ ಸ್ನಾನ ಮಾಡಿಸ್ಬೇಕು. ನೋಡ್ತಾ ಇರ್ಬೋದು ಬಿಸಿಲು ಹೆಂಗಿದೆ ಅಂತ. ಮೊಸರು ಬಕೆಟು ಅಲ್ಲೇ ಇಟ್ಟಿದ್ದೀನಿ, ಅವೇನು ಮಾಡ್ತಾವೋ ಗೊತ್ತಿಲ್ಲ, ಒಂದೊಂದು ಟೈಮ್ ಉರುಳ್ಸಾಕ್ಬಿಟ್ಟಿರ್ತವೆ. ಅದಕ್ಕೆ ಇವಾಗ ಬಂದು ವೇದು ಪಾಪಗೆ ಸ್ನಾನ ಮಾಡಿಸಿದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬಂದು ಅವನಿಗೆ ಸಣ್ಣದಾಗಿ ಅಲರ್ಜಿ ಆಗಿಬಿಟ್ಟಿತ್ತು, ಹಂಗಾಗಿ ಒಂದು ಸ್ವಲ್ಪನೂ ಒದ್ದೆ ಇಲ್ದಂಗೆ ಒರೆಸ್ಬಿಟ್ಟು ನೀಟಾಗಿ ಕ್ರೀಮೆಲ್ಲ ಅಪ್ಲೈ ಮಾಡಬೇಕಾಗಿತ್ತು. ಹಂಗಾಗಿ ಅಪ್ಲೈ ಮಾಡಿಸ್ಕೊತಾ ಇದ್ದಾನೆ.
ಇದನ್ನ ಕ್ರೀಮ್ ಹಚ್ಬೇಕಾದ್ರೆ ಅಂತೂ ತುಂಬ ಕಾಟ ಕೊಡ್ತಾನೆ. ನಾನು ಹಚ್ಚಿಸ್ಕೊಳಲ್ಲ ಹೋಗಮ್ಮ, ಬೇಡ ನನಗೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅಂತೂ ಇಂತೂ ಹೇಗೋ ಮಾಡಿ ಹಚ್ಚಿದ್ದಾಯಿತು. ಒಂದು ಸ್ವಲ್ಪನೂ ಅವನ ತಲೆ ಈ ಕಡೆ ಆ ಕಡೆ ಹೋಗಲ್ಲ, ಹಂಗೆ TV ಮೇಲೇ ತುಂಬ ಜ್ಞಾನ ಅವನಿಗೆ. ಲಿಟ್ಲ್ ಕೃಷ್ಣ ಬಂತು ಅಂದರೆ ಡೋರಾ ಮತ್ತು ಲಿಟ್ಲ್ ಕೃಷ್ಣ ತುಂಬ ಇಷ್ಟ. ಇವಾಗ ಅದನ್ನು ನೋಡ್ತಾ ನೋಡ್ತಾನೆ ಮಲಗಿಬಿಡ್ತಾನೆ. ನಾನೇನು ಪಕ್ಕದಲ್ಲೇ ಮಲಗಿಸ್ಬೇಕಂತನೂ ಏನಿಲ್ಲ. ಹೆಂಗೋ ಈ ಚಡ್ಡಿನ ಸುಮ್ಮನೆ ಹಾಕ್ಸ್ಕೊಂಡಿದ್ದಾನೆ. ನನಗೆ ಜೀನ್ಸ್ ಚಡ್ಡಿನೇ ಬೇಕು, ಜೀನ್ಸ್ ಪ್ಯಾಂಟೇ ಬೇಕು ಅಂತ ಹಠ ಮಾಡ್ತಾ ಇರ್ತಾನೆ ಒಂದೊಂದು ಸರಿ. ಇವಾಗ ಬಂದು ನಾನು ಈ ಕಡೆ ತಿರುಗ್ತೀನಿ, ನೀನು ಹಿಂಗೇ ಕ್ರೀಮ್ ಹಚ್ಚು ಅಂತ ಹೇಳ್ದೆ. ಹಂಗಾಗಿ ಆ ಕಡೆನೇ ಅವ್ನು ಹೇಳಿದ ಥರನೇ ತಿರುಗ್ಬಿಟ್ಟು ಕ್ರೀಮ್ ಹಚ್ತಾ ಇದ್ದೀನಿ. ನಾನು ಬಂದು ಇನ್ನೂ ವೇದು ಪಾಪಗೆ ಹಚ್ಚೋಂಥದ್ದು ಇದೆ ಹಿಮಾಲಯ ಕ್ರೀಮು ಪೌಡ್ರು. ಎಲ್ರಿಗೂ ಅಷ್ಟೇ ಒಂದು 5 ವರ್ಷದ ತನಕ ಇದನ್ನೇ ನಾನು ಹಚ್ಚೋಂಥದ್ದು ಮಕ್ಕಳಿಗೆ. ವಿನುಗೆ ನಾವು ಇನ್ನೂ ಇದೇ ಕ್ರೀಮೇ ಹಚ್ಚುತ್ತಾ ಇರೋದು. ಈ ಥರ ನೋಡ್ತಾ ಇರೋದು ಎಷ್ಟು ಕ್ಯೂಟ್ ಕ್ಯೂಟಾಗಿದ್ದಾನೆ ನನ್ನ ಮುದ್ದು ಕೃಷ್ಣನ ಥರನೇ ಅಂತ ನಯಾಸ್ ಮಾಡಿಕೊಂಡು ಹಚ್ತಾ ಇದ್ದೀನಿ. ನೀನು ಕೃಷ್ಣನ ಥರನೇ ಆಗಬೇಕು, ಕೃಷ್ಣನ ಥರನೇ ಇರಬೇಕು ಅಂತ ಹೇಳಿ ಅವ್ನು ಸರಿ ಅಂತ ಹೇಳ್ಬಿಟ್ಟು ಕ್ರೀಮ್ ಅಪ್ಲೈ ಮಾಡಿಸ್ಕೊತ ಇದ್ದಾನೆ. ಇದಾದಮೇಲೆ ವೇದು ಪಾಪು ಇವತ್ತು 4 ಗಂಟೆಗೆಲ್ಲ ಎದ್ದಿದ್ದಾನೆ. ಅವನು ಎದ್ದ ಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ಅವ್ನು ಮಲ್ಕೊಂಡಿದ್ದ ತಕ್ಷಣ ನನ್ನ ವೀಡಿಯೋ ಕೆಲಸಗಳೆಲ್ಲ ಏನಿರುತ್ತೆ ಅದನ್ನು ಮುಗಿಸ್ಕೊತೀನಿ. ಇವಾಗ ಬಂದುಬಿಟ್ಟು ಅವನಿಗೆ ಹಾರ್ಲಿಕ್ಸು ಹಾಕ್ಕೊಡ್ತಾ ಇದ್ದೀನಿ. ಹಠ ಏನು ಮಾಡಲ್ಲ, ಒಂದೊಂದು ದಿನ ಯಾವತ್ತಾದರೂ ಒಂದಿನ ಅಷ್ಟೇ ಹಠ ಮಾಡೋ ಅಂಥದ್ದು ಎದ್ದ ತಕ್ಷಣ. ಹಾಗಾಗಿ ಹಾಲೆಲ್ಲ ಕುಡಿಸ್ಬಿಟ್ಟು ಮತ್ತೆ ಹೋಗ್ಬಿಟ್ಟು ಪಟ್ಲಿ ಮರಿ ಹತ್ರ ಮೊಸರು ಇಟ್ಟು ಬರೋಣ ಅಂತ ಹೇಳ್ತಾ ಇದ್ದೀನಿ. ನನ್ನನ್ನು ಕರ್ಕೊಂಡು ಹೋಗಮ್ಮ, ನನ್ನನ್ನು ಬಿಟ್ಟು ಹೋಗ್ಬೇಡ ಅಂತೆಲ್ಲ ಹೇಳ್ತಾ ಇದ್ದಾನೆ. ಹ್ಞೂನಪ್ಪ ಸರಿ, ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ನಾನು ಕೂಡ ಅವನ ಎದ್ದೇಳೋ ಅಷ್ಟರಲ್ಲಿ ತಲೆಗೆ ಆಯಿಲೆಲ್ಲ ಅಪ್ಲೈ ಮಾಡಿಕೊಂಡು ರೆಡಿಯಾಗಿ ಕುಂತಿದ್ದೀನಿ. ಇಲ್ಲಾಂದರೆ ನನಗೆ ನಾನೇ ಎಣ್ಣೆ ಹಚ್ತೀನಮ್ಮ ಅಂತ ಹೇಳ್ಬಿಟ್ಟು ಮೊನ್ನೆ ಒಂದು ಸರಿ ಅರ್ಧ ಬಾಟ್ಲು ಎಣ್ಣೆ ಕೆಳಗಡೆ ಚೆಲ್ಬಿಟ್ಟಿದ್ದ. ಹಾಗಾಗಿ ಬಾ ಮುಷ್ಣಿ ಒರೆಸ್ತೀನಿ ಅಂತ ಹೇಳಿದ್ರೆ, ಇಲ್ಲ ನಾನು ಒಂದ್ಸರಿ ಕನ್ನಡಿಲಿ ಹೋಗಿ ನೋಡ್ಕೊಂಬರ್ತೀನಿ ಅಂತ ಹೋಗ್ತಾ ಇದ್ದಾನೆ.
ನೋಡ್ತಾ ಇರ್ಬೋದು, ಅಲ್ಲಿಗೆ ಹೋಗಿ ನೋಡಿಕೊಂಡು ನನಗೆ ತೋರ್ಸಕ್ಕಂತ ಇಲ್ಲಿವರೆಗೂ ಬಂದಿದ್ದಾನೆ, ಹೆಂಗಾಗಿದೆ ನೋಡಮ್ಮ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನೋಡ್ತಾ ಇರ್ಬೋದು, ಹೊರಗಡೆ ಬಂದ ತಕ್ಷಣ ಈ ಥರ ತರಲೆ ಆಟ ಸಾಮಾನು ಎಷ್ಟಿದ್ರೂ ಈ ಥರ ಗಾಲಿ ಆಟ ಆಡೋದಂದರೆ ಅವ್ನಿಗೆ ತುಂಬ ಇಷ್ಟ. ಹಾಗಾಗಿ ಅವನನ್ನು ಆಟ ಆಡೋಕ್ಕೆ ಕಳಿಸ್ಬಿಟ್ಟು ನಾನು ಕೂಡ ಬಾಗಿಲೆಲ್ಲ ತೊಳೆದು ಬಂದಿದ್ದೀನಿ. ಸಾರಿ, ತೊಳೆದಿಲ್ಲ, ನೀರಷ್ಟೇ ಹಾಕಿದ್ದೀನಿ. ಸಂಜೆ ಟೈಮ್ ಏನು ತೊಳೆಯಲ್ಲ, ನೀರಷ್ಟೇ ಹಾಕಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಇವಾಗ ಒಂದು 5 ಗಂಟೆ ಆಗಿದೆ. ಇವಾಗ ತೊಗೊಂಡು ಹೋಗ್ತಾ ಇದ್ದೀನಿ. ಉಳಿದಿರೋ ಮುದ್ದೆ ಅನ್ನ ಎಲ್ಲ ಈ ಥರ ಏನು ಉಳಿದಿರುತ್ತೆ ಮನೆಯಲ್ಲಿ ಅದೆಲ್ಲ ತೊಗೊಂಡೋಗಿ ಪಟ್ಲಿ ಮರಿಗೆ ಇಟ್ಟು ಬರುವಂಥದ್ದು. ಇನ್ನು 3:30 4 ಗಂಟೆ ಹಂಗೆಲ್ಲ ತಂದಿಡ್ತಾ ಇದ್ದೆ. ಇವತ್ತು ಸ್ವಲ್ಪ ಲೇಟಾಗಿದೆ, ಬಿಸಿಲು ಕೂಡ ಇನ್ನೂ ಇದೆ, ಅಷ್ಟು ಜಲ್ದಿ ಹೊತ್ತು ಮುಣುಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಒಂದು 6:30ಗೆಲ್ಲ ಪಟ್ಲಿ ಮರಿ ಕಟ್ಟಾಕೋದು. ಆವಾಗ ಬೇಕಿದ್ದರೆ ಕಾಳಿಟ್ರಾಯ್ತು ಅಂತ ಹೇಳ್ಬಿಟ್ಟು ಇವತ್ತು ಸ್ವಲ್ಪ ಲೇಟಾಗೇ ಈ ಮುಸುರೆ ಇಡೋಕ್ಕೆ ಹೋಗ್ತಾ ಇದ್ದೀನಿ. ಪಟ್ಲಿ ಮರಿಗಳೆಲ್ಲ ನನಗೋಸ್ಕರ ಕಾಯ್ತಾ ಇದ್ದಾವೆ. ನಾನು ಮುಂದೆ ತಾನು ಮುಂದೆ ಅಂತ ತಿಂದ್ಬಿಡ್ತಾ ಇವಾಗ ತೊಗೊಂಡೋಗಿ ಇಟ್ಟ ತಕ್ಷಣ. ಮತ್ತು ಹಿಟ್ಟು ಜರಡಿ ಇರೋದು ಕೂಡ ಸ್ವಲ್ಪ ಇತ್ತು, ಹಾಗಾಗಿ ಅದನ್ನು ಕೂಡ ಹಾಕ್ಕೊಂಬಂದಿದ್ದೀನಿ. ಇದಲ್ಲದೆ ಇನ್ನೂ ಕೆಲಸಗಳನ್ನು ಇರುತ್ತೆ, ಅದನ್ನೆಲ್ಲ ನಾನು ಶೂಟ್ ಮಾಡಿ ಮಾಡೋಕ್ಕಾಗಲ್ಲ, ಪ್ರತಿ ಸಲನೂ ವೀಡಿಯೋ ಮಾಡೋಕ್ಕಾಗಲ್ಲ. ಇದಾಗಿರುತ್ತೆ ನನ್ನ
Morning to ಈವ್ನಿಂಗ್ವರೆಗೂ, ಟು ಈವ್ನಿಂಗ್ ವ್ಲಾಗು. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ತೋರ್ಸೋಕ್ಕೆ ಇಷ್ಟಪಟ್ಟಿದ್ದೀನಿ ನಿಮ್ಮ ಮುಂದೆ. ನಾನು ಮಾಡುವಂಥ ಕೆಲಸದಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ, ಮತ್ತು ನನ್ನ ವಾಯ್ಸ್ ಅವರಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಇವತ್ತಿನ ಸಂಜೆ ವಿಡಿಯೋನ ನಿಮ್ಮ ಜೊತೆ ಕಂಟಿನ್ಯೂಷನ್ ಆಗಿ ನಾಳೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸಾರಿ, ಸಂಜೆ ವಿಡಿಯೋ ಅಲ್ಲ, ಸಂಜೆ ಆಗಿದೆ ಆಲ್ರೆಡಿ. ನೈಟು ನಾನು ಮಾಡೋವಂಥ ಅಡುಗೆ ಏನೋ ಏನೋ ಇತ್ತ ಅಂತ ಹೇಳ್ಬಿಟ್ಟು ನಾಳಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ನಾನು ಪಾತ್ರೆ ತೊಳೆಯೋಂಥ ವಿಡಿಯೋ ಮಿಸ್ ಆಗಿದೆ.
ಅಂತೂ ತುಂಬ ಚೆನ್ನಾಗಿ ಆಟ ಆಡಿದ್ದ. ಸಿರಂಜ್ ತೊಗೊಂಡ್ಬಿಟ್ಟು ನಿಮಗೆ ಇಂಜೆಕ್ಷನ್ ಮಾಡ್ತೀನಮ್ಮ ಅಂತ, ಅದು ಮಿಸ್ ಆಗಿಬಿಟ್ಟಿದೆ. Thank you for watching. Thank you to all. Bye.